ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕು ಚೌಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಪ್ರಭುಸ್ವಾಮಿ ಹಾಗೂ ಉಪಾಧ್ಯಕ್ಷರಾಗಿ ಎಂ.ರಾಚಯ್ಯ ಅವರು ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮದ ಡೈರಿಯಲ್ಲಿ ಅಧ್ಯಕ್ಷ-ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ನಡೆದ ಚುನಾವಣೆಯ ವಿಶೇಷ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ಪ್ರಭುಸ್ವಾಮಿ ಹಾಗೂ ಶಾಂತರಾಜು ನಾಮಪತ್ರ ಸಲ್ಲಿಸಿದರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಎಂ.ರಾಚಯ್ಯ ಒಬ್ಬರೇ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ವಾಪಸ್ ಪಡೆಯಲು ನೀಡಿದ್ದ ಸಮಯದಲ್ಲಿ ಶಾಂತರಾಜು ತಮ್ಮ ಉಮೇದುವಾರಿಕೆ ವಾಪಸ್ ಪಡೆದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ಪ್ರಭುಸ್ವಾಮಿ ಹಾಗೂ ಉಪಾಧ್ಯಕ್ಷರಾಗಿ ಎಂ.ರಾಚಯ್ಯ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿ ಹಸೀನಾ ಅಧ್ಯಕ್ಷ-ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು.
ಉಪಾಧ್ಯಕ್ಷರಿಗೆ ರೆಸಲ್ಯೂಷನ್ ಬಂದಿತ್ತು. ಇನ್ನು ಮತ್ತೆ ವಾಪಸಾತಿಗೆ ಇದ್ದ ಸಮಯ ಸಮಯಾವಕಾಶದಲ್ಲಿ ನಿರ್ದೇಶಕರಾದಂಥ ಶಾಂತರಾಜ್ ಅವರು ನಾಮಪತ್ರವನ್ನು ವಾಪಸ್ ಪಡ್ಕೊಂಡಿರೋದ್ರಿಂದ, ಇನ್ನು ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಒಬ್ಬರು ಅಭ್ಯ ಅಭ್ಯರ್ಥಿ ಇದ್ದಿದ್ದರಿಂದ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ಹೇಳಿ ರೆಸಲ್ಯೂಷನ್ ಪಾಸ್ ಮಾಡಿದ್ದೀವಿ. ಹಾಗೆ ಉಪಾಧ್ಯಕ್ಷರಿಗೆ ಒಂದೇ ಒಂದು ನಾಮಪತ್ರ ಬಂದಿರೋದ್ರಿಂದ ಮತ್ತು ಆ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಏರ್ಪಟ್ಟಿದ್ದ ಏರ್ಪಟ್ಟಿಲ್ಲ. ಆದ್ದರಿಂದ ಅವರು ಒಬ್ಬರೇ ಒಬ್ಬರು ಎಂ ರಾಚಯ್ಯ ಅವರು ಏನು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದರು, ಅವರು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ ಅಂತ ರೆಸಲ್ಯೂಷನ್ ಪಾಸ್ ಮಾಡಿದ್ದೀವಿ. ಮತ್ತು ಸಭೆಯ ನೋಟಿಸನ್ನು ಓದಿ ದಾಖಲು ಮಾಡುವುದು. ಸಭೆಯ ನೋಟಿಸನ್ನು ಓದಿ ದಾಖಲು ಮಾಡಲಾಯಿತು. ಸಂಘದ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರು ಮತ್ತು ಇದು ಮಾಡಬೇಡಿ, ವಿಡಿಯೋ ಮಾಡಬೇಡಿ.
ದಯಮಾಡಿ ಇನ್ನು ಮುಂದಕ್ಕಾದರೂ ನಮ್ಮೂರ ಏನು ಡೈರಿ ಆ, ಉನ್ನತ ಮಟ್ಟದಲ್ಲಿ ಲಾಭಾಂಶಗೊಳ್ಳಿ, ಅದಕ್ಕೆ ಸಹಕಾರ ಮಾಡ್ಕೊಂಡು ನೀವು ಮತ್ತು ನಮ್ಮ ಕಾರ್ಯದರ್ಶಿಗಳು ಎಲ್ಲ ಮಾಡಿ ನಮ್ಮ ಡೈರಿಗೆ ಒಳ್ಳೆ ತಂದ ಏನು ಹಣ ಸ್ವಲ್ಪ ಉಳ್ಪ ಉಳಿತಾಯ ಆಗೋ ಥರ ಮಾಡ್ಕೊಂಡು ಹೋಗಿರ್ಬೇಕಂತ ತಮ್ಮಲ್ಲಿ ಮನವಿ ಸ್ವಾಮಿ ಅಧ್ಯಕ್ಷರೇ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸ್ತಾ, ಈ ಒಂದು ಸೊಸೈಟಿನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗಿ ರೈತರು ಕೂಡ ಒಳ್ಳೆ ಉತ್ತಮವಾದ ಗುಣಮಟ್ಟದ ಹಾಲನ್ನ ಸಪ್ಲೈ ಮಾಡಿ, ಅದೇ ಥರ ನಮ್ಮ ಕಾರ್ಯದರ್ಶಿಗಳ ಸಹಕಾರದಿಂದ ಮತ್ತು ನಮ್ಮ ಮೆಂಬರ್ಗಳ ಎಲ್ಲರಿಂದ ಒಂದು ಒಳ್ಳೆಯ ಭರವಸೆಯನ್ನು ಇಟ್ಕೊಂಡು ನಾನು ಮುಂದುವರಿಯೋದಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಇಲ್ಲೆಲ್ಲ ಸಹಕಾರ ಮಾಡ್ತಾನೆ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗೋದ್ರಿಂದ ನನಗೆ ಭಾಳ ಸಂತೋಷ ಆಯಿತು. ಆದ್ದರಿಂದ ಇಲ್ಲಿ ಏನು ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಏನು ಉತ್ಪತ್ತಿ ಆಗಬೇಕು ಅದನ್ನು ನೋಡಿ ಗುಣಮಟ್ಟದ ಹಾಲು ಹಾಕ್ಸಿ ಜನಗಳ ಹತ್ರ ಸೊಸೈಟಿನ ಮುಂದುವರಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
Thank you.